ಸರ್, ಇದು ಸಾವಿರದಲ್ಲಿ ಒಂದು ವಿಡಿಯೋ, ಯಾವ ಶೋರೂಮಲ್ಲಿ ಸಿಗಲ್ಲ. ಬೆಸ್ಟ್ ಸೆಲೆಕ್ಷನ್ ನೋಡಿ.
ಸರ್ ಆಂಬುಲೆನ್ಸು
ಹೌದು ಸರ್, ಆಂಬುಲೆನ್ಸ್ ಇದೆ.
ಸರ್, ಕ್ಯಾಂಪರ್ ಕೂಡ ಇದೆ
ಹೌದು ಸರ್, ಕ್ಯಾಂಪರ್ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ, ಬನ್ನಿ ಸರ್.
ಸರ್. ಡಿಸ್ಕೌಂಟು ಮತ್ತೆ ಸರ್ ಕ್ವಾಲಿಸು ತುಂಬ ಜನ ಕೇಳ್ತಾ ಇರ್ತಾರೆ, ಇದು ಕೂಡ ಒಳ್ಳೆ ಪ್ರೈಸಲ್ಲಿ ಹೇಳಿ.
ಡೈರೆಕ್ಟ್ ಆಗಿ 50,000 ಡಿಸ್ಕೌಂಟ್ ಮಾಡ್ತೀನಿ. 2000 ಮಾಡಲ್ ಸರ್ ಇದು. 2000 ಮಾಡಲು, ಇವತ್ತಿಗೂ ಶೀಲ್ಡ್ ಇಂಜಿನ್ ಇದು.
ಆಲ್ರೆಡಿ ಒಂದು ಜೆನ್ ತೋರಿಸ್ತು ಬ್ಲ್ಯಾಕ್ ಕಲರ್ದು ಸರ್, ಬೇಡ ಅನ್ನೋರಿಗೆ ಸೊ ನೀವು ನೋಡ್ತಾ ಒಂದು ಮತ್ತೊಂದು ಜೆನ್ ಇರುತ್ತೆ, ಅದು ಕೂಡ KA 04. ಎಲ್ಲ ಗಾಡಿ ತೋರಿಸ್ಬಿಟ್ಟು ಓಮಿನಿ ತೋರಿಸಿಲ್ಲ ಅಂದರೆ ವೀಡಿಯೋ ಕಂಪ್ಲೀಟ್ ಆಗಲ್ಲ ಅಂತ. ETS ಲಿವಾ ಬೇಡ ಅನ್ನೋರಿಗೆ ETS ಕೂಡ ಇರುತ್ತೆ. ಇದು ಚೆವ್ರಲೆಟ್ ಆಪ್ಟ್ರಾ, ಅದು ಕೂಡ ಡೀಸೆಲ್ ವೇರಿಯಂಟ್. ಇವಾಗ ನಿಮಗೆ ಎರ್ಟಿಗಾ ತೋರಿಸ್ತು, brezza ತೋರಿಸ್ತು, ಒಂದು ವೇಳೆ ನೀವೇನಾದ್ರೂ ಹ್ಯಾಚ್ ಬ್ಯಾಕು ಫ್ಯಾಮಿಲಿಗೆ ಅಂತ ಹುಡುಕ್ತಾ ಇದ್ರೆ ಸೊ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಬಲೆನೋ
ಸರ್, ಇದಕ್ಕೂ 1 ಲಕ್ಷ ರೂಪಾಯಿ ಮಾಡಿ ಸರ್.
1 ಲಕ್ಷ.
ಈ ಗಾಡಿನ 4,20,000 ಕೊಡ್ತೀನಿ. ನಾನು 10 ವರ್ಷಕ್ಕೆ ಮುಂದೆ ಹೆಂಗ್ ಕೊಟ್ಟಿದ್ನೋ ಅದೇ ರೀತಿ ಈಗಲೂ ಇದೆ. ಇಲ್ಲಿದ್ದೇನೆ ಮಾಡ್ಕೊಡಿ. ಕರ್ನಾಟಕದಲ್ಲಿ ಯಾವ ಮೂಲೆನ ಇರಲಿ ಲೋನ್ ಮಾಡ್ಕೊಡ್ತೀನಿ.
ಸರ್ ನಮ್ಮ ರೈತರು ಬರ್ತಾರೆ, ಹೇಳಿರೋ ಪ್ರೈಸಲ್ಲಿ ಡಿಸ್ಕೌಂಟ್ ಇರುತ್ತಾ?
ಅದು ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ ರೈತರಿಗೆ. ಸರ್, ನಮ್ಮ ಹತ್ರ ಇರೋದು ಗಾಡಿ ಯಾವ ಗಾಡಿನ ತಗೊಳ್ಳಿ ಸರ್, ಎಲ್ಲ ಗಾಡಿನೂ ಡಿಲಿವರಿ ನೋಟಲ್ಲಿ ಬರ್ಕೊಡ್ತೀನಿ, ಮೇಜರ್ ಆಕ್ಸಿಡೆಂಟ್ ಆಗಿಲ್ಲ ಅಂತ. ಇನ್ನೊಂದು, ಯಾವುದೇ ಗಾಡಿ ತಗೊಳ್ಳಿ, 6 ತಿಂಗಳು ಇಂಜಿನ್ಗೂ ಗೇರ್ ಬಾಕ್ಸ್ ಮಾತ್ರ ವಾರಂಟಿ ಗ್ಯಾರಂಟಿ ಕೊಡ್ತೀನಿ. ಯಾವುದೇ ಥರ ಕಮಿಷನ್ಸ್ ಇಲ್ಲ. ಟ್ರಾನ್ಸ್ಫರು ಫ್ರೀ ಇರುತ್ತೆ. ಲೋನ್ ಆಪ್ಷನ್ ಹೋದರೆ ಮಾತ್ರ ಸ್ವಲ್ಪ ಅಡಿಷನಲ್ ಆಗುತ್ತೆ. ಫುಲ್ ಕ್ಯಾಶ್ ಬಂದರೆ ಟ್ರಾನ್ಸ್ಫರ್ ಫ್ರೀ ಇರುತ್ತೆ. ಬನ್ನಿ, ಗಾಡಿಗಳನ್ನ ತಗೊಳ್ಳಿ, ಲೈಫ್ನ ಎಂಜಾಯ್ ಮಾಡಿ.
ಈ ಸಂಡೇ ವಿಡಿಯೋಗೆ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ, ವರ್ತು ವರ್ಮ ವರ್ತು ಅಂತಲೇ ಹೇಳ್ಬೋದು, ಅಂಥ ಗಾಡಿಗಳು ಇಲ್ಲಿ ಸಿಗುತ್ತೆ. ಸೊ ಇವತ್ತು ನಾನು ಬಂದಿರೋದು ಬಜೆಟ್ ಕಾರ್ಗೆ. ಸರ್ ಅಡ್ರೆಸ್ ಹೇಳ್ಬಿಡಿ sir.
Sir, Horamavu Kalkere, near by Sunshine School, Ramamurthy Nagar ಪಕ್ಕದಲ್ಲಿದೆ, ಬಾನ್ಸೋಡಿ ಪಕ್ಕದಲ್ಲಿದೆ. ಗೂಗಲಲ್ಲಿ ಬಡ್ಜೆಟ್ ಕಾರ್ ಅಂತ ಹೊಡೆದ್ರೆ ಫಸ್ಟ್ ಬರೋದು ನಮ್ಮ ಶೋರೂಮೇ ಸರ್.
ಎಷ್ಟಿದೆ ಸರ್ ಕಾರ್ಗಳು ಇವತ್ತು?
ಇವತ್ತೊಂದು 45 ವೆಹಿಕಲ್ಸ್ ಇದೆ ಸರ್.
45 vehicles.
ಹೌದು, ಎಲ್ಲ ಗಾಡಿ ಸೂಪರ್ ಆಗಿದೆ.
ಕಂಡೀಷನ್ ಅಲ್ಲ ಸರ್?
ಅದರಲ್ಲಿ ಈಗ ಈ ಚಾನಲ್ಗೆ ಬೊಲೆರೋ ಕ್ಯಾಂಪರ್ ಕೊಡ್ತಾ ಇದ್ದೀನಿ ನೋಡಿ ಸರ್.
ಓಕೆ, ಬೊಲೆರೋ ಕ್ಯಾಂಪರ್ ಕೂಡ ಇರುತ್ತೆ. ಈಗ ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ. ಸೊ ಈಗ ನೋಡ್ತಾ ಇರ್ಬೋದು ಕ್ಯಾಂಪರ್ ಅಂದರೆ ತುಂಬ ಜನ ಕೇಳ್ತಾನೆ ಇರ್ತೀರಾ, ಕಮೆಂಟ್ ಮಾಡ್ತಾನೆ ಇದ್ರಿ ಸರ್ ಕ್ಯಾಂಪರ್ ಎಲ್ಲಾದ್ರೂ ಇದ್ರೆ ಹೇಳಿ ಅಂತ. ಅದರಲ್ಲೂ ಕೂಡ ನಿಮಗೆ local Bengaluru passing KA 01 registered vehicle ಬರುತ್ತೆ. ಸರ್ ನಾನು ನಿಮಗೆ ಒಳಗಡೆ ಕೂಡ ತೋರಿಸ್ಕೊಡ್ತೀನಿ, ತದನಂತರ ನಾನು ಡೀಟೇಲ್ಸ್ ಕಿಚನ್ ಹಾಕ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಎಲ್ಲ ಕೂಡ ತುಂಬಾ ವೆಲ್ ಮೇಂಟೈನ್ ಇರುತ್ತೆ, ಏನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ಇದು ಬಂದು ನಾನು ನಿಮಗೆ ಇಂಟೀರಿಯರ್, ಈಗ ನಾನು ನಿಮಗೆ ರೇಸ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ. ಯಾಕಂದರೆ ಕ್ಯಾಂಪರ್ನ ಯುಟಿಲಿಟಿ ಗೋಸ್ಕರ ಯೂಸ್ ಮಾಡೋರು ಇರ್ತಾರೆ, ಯುಟಿಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. ಅಂದರೆ ಫಾರ್ಮ್ ಹೌಸ್ ಇದ್ರೆ ಫಾರ್ಮ್ ಹೌಸ್ಗೆ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮದೇ ಪರ್ಸನಲ್ ಯೂಸ್ ಇದ್ರೆ ಪರ್ಸನಲ್ ಯೂಸ್ಗೂ ಕೂಡ ಯೂಸ್ ಮಾಡ್ಬೋದು. ಸರ್ ಈಗ ಡೀಟೇಲ್ ತಿಳಿಸ್ಕೊಟ್ಬಿಡೋಣವಾ, ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ.
Sir, 2011 ಮಾಡಲ್ಲು, single owner, M2 DI engine.
okay, ಹಾಂ ಹಾಂ,
ಗಾಡಿ ತುಂಬ ಚೆನ್ನಾಗಿದೆ. ಒರಿಜಿನಲ್ ಗಾಡಿ, ಒರಿಜಿನಲ್ ಪೈಂಟಲ್ಲಿದೆ.
ಓಕೆ, ಹಾಂ ಹಾಂ, ಓಕೆ, 4.5 ಲಕ್ಷಕ್ಕೆ.
1.5 ಲಕ್ಷ ಕಿಲೋಮೀಟರ್ ಓಡಿದೆ. ಶೀಲ್ಡ್ ಇಂಜಿನ್ನು. 4.5 ಲಕ್ಷ ಕೊಡ್ತೀನಿ ಸರ್. 4.5 ಲಕ್ಷಕ್ಕೆ 2011 single owner Bolero camper, ಎರಡು ಎರಡು ಚಾಂಬರ್,
ಓಕೆ, ಸೊ ನೀವು ನೋಡ್ತಾ ಇರ್ಬೋದು, ಯಾರ್ಯಾರು ಕ್ಯಾಂಪರ್ ಹುಡುಕ್ತಾ ಇದ್ದೀರಾ, ಯಾರ್ಯಾರು ಕ್ಯಾಂಪರ್ ಹುಡುಕ್ತಾ ಇದ್ದೀರಾ, ಸೊ ಅವ್ರಿಗೆ ಈ ಗಾಡಿ ಅಂತ ಹೇಳ್ಬೋದು.
ಎರಡು ಕ್ಯಾಬಿನ್ ಸರ್.
ಜೊತೆಗೆ ಸ್ವಲ್ಪ ರೇರ್ ಅಂತ ಹೇಳ್ಬೋದು, ಯಾಕಂದರೆ ತುಂಬ ಜನ ಆ್ಯಂಬುಲೆನ್ಸ್ ಏನಾದರೂ ಹುಡುಕ್ತಾ ಇದ್ರೆ ಸೊ ಅವ್ರಿಗೂ ಕೂಡ ಗಾಡಿ ಇರುತ್ತೆ. KA 01 ಅಂದರೆ ಇದು ಕೂಡ ನಿಮಗೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಸರ್, ಈಗ ಆ್ಯಂಬುಲೆನ್ಸ್ ಬೇಕು ಅನ್ನೋರಿಗೆ ಒಳ್ಳೆ ಡೀಟೇಲು, ಒಳ್ಳೆ ಪ್ರೈಸಲ್ಲಿ ಬಿಡಿ ಸರ್ ಇದು.
ಸರ್, ಇದು 2014 ಸೆಕೆಂಡ್ ಓನರು. ಈ ಗಾಡಿನೂ ತುಂಬಾ ಚೆನ್ನಾಗಿದೆ, ಅಪ್ರೂವಲ್ ಆಗಿದೆ. RC ಕಾರ್ಡಲ್ಲಿ ಆಂಬುಲೆನ್ಸ್ ಅಂತ ಮೆನ್ಷನ್ ಆಗಿದೆ. ಇದು ಲಾಂಗ್ ಚಾಸಿ.
ಓಕೆ,
ಈ ಗಾಡಿನ ಬಂದು ನಿಮಗೆ ಇದನ್ನು 4.5 ಲಕ್ಷ ಕೊಡ್ತೀನಿ ಸರ್.
4.5 ಲಕ್ಷಕ್ಕೆ.
4.5 ಲಕ್ಷಕ್ಕೆ 2014 second owner Bolero ambulance long chassis ಗಾಡಿ.
ಓಕೆ ಸರ್, ಇದು ಲೋನ್ ಏನಾದರೂ ಆಗುತ್ತಾ ಸರ್?
ಆಗುತ್ತೆ ಸರ್.
ಎಷ್ಟವರೆಗೆ ಆಗ್ಬೋದು?
ಲೋನು ಆಂಬುಲೆನ್ಸ್ ಅದು ಪ್ರೊಫೈಲ್ ಚೆಕ್ ಮಾಡ್ಬೇಕು ಸರ್. ಫಸ್ಟ್ ಟೈಮ್ ನಾನು ಆಂಬುಲೆನ್ಸ್ ಲೋನ್ ಕೇಳ್ತಾ ಇರೋದು, ಚೆಕ್ ಮಾಡ್ಬಿಟ್ಟು ಬೇಕಾದ್ರೆ ಹೇಳ್ತೀನಿ.
ಓಕೆ ಓಕೆ, check ಮಾಡ್ತಾರೆ.
Thank you
ಸೊ ನಿಮ್ಗೆ ಏನಾದರೂ ಆಂಬುಲೆನ್ಸ್ ಬೇಕು ಅಂದರೆ ಅದು ಕೂಡ ಲೋನಲ್ಲಿ ಬೇಕು ಅನ್ನೋರು ಕಾಲ್ ಮಾಡಿ. ಇವರ ಒಂದು ನಂಬರ್ ವೀಡಿಯೋ ಮೇಲೆ ಕೊಟ್ಟಿರ್ತೀವಿ, ಡಿಸ್ಕ್ರಿಪ್ಷನ್ ಪೂರ್ತಿ ಅಡ್ರೆಸ್ ಇರುತ್ತೆ. ನಿಮಗೆ ಅವಾಗ ಕಾಲ್ ಮಾಡಿದಾಗ ನಿಮ್ಗೆ ಏನು ಲೋನ್ ಎಲಿಜಿಬಿಲಿಟಿ ಇರುತ್ತೆ ಎಲ್ಲನೂ ಕೂಡ ಚೆಕ್ ಮಾಡಿ ಹೇಳ್ತಾರೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ಮಾರ್ಕೆಟಲ್ಲಿ ತುಂಬಾ ಹೈ ಡಿಮ್ಯಾಂಡ್ ಇರುವಂಥ ಮಾರುತಿ ಸುಜುಕಿ ಎರ್ಟಿಗಾ, ಅದರಲ್ಲೂ ಕೂಡ ಇದು ಪೆಟ್ರೋಲ್ ವೇರಿಯಂಟು. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ, ಸ್ಮಾರ್ಟ್ ಹೈಬ್ರಿಡು. ಸರ್, ಈಗ ಇದ್ರ ಬಗ್ಗೆ detail.
sir. 2021 model sir, ZXI petrol Ertiga.
Okay okay, ZXI.
ಹೌದು, ZXI petrol Ertiga, single owner ಗಾಡಿ. 10,25,000 ಕೊಡ್ತೀನಿ ಸರ್.
10,25,000ಕ್ಕೆ.
25,000ಗೆ ಸರ್.
ಎಷ್ಟು ಓಡಿದೆ ಸರ್ ಇದು?
80,000 ಓಡಿದೆ, 80,000 ಓಡಿದೆ.
80,000.
ಪೆಟ್ರೋಲ್ ಸಿಂಗಲ್ ಓನರ್, 10,25,000 ಕೊಡ್ತೀನಿ. 2021 model.
Okay, loan sir ಇದಕ್ಕೆ?
ಇದಕ್ಕೆ ಲೋನ್ ಒಂದು 9 ಲಕ್ಷ ರೂಪಾಯಿ ಆಗುತ್ತೆ ಸರ್.
ಓಕೆ, 9 ಲಕ್ಷ ಲೋನೇ ಆಗುತ್ತೆ ನಿಮಗೆ. Alloy wheels, air bag, ABS, touch screen system.
ಹೌದು, ಎಲ್ಲ ZXI.
Okay, ನಿಮಗೆ ಟಾಪ್ ಎಂಡ್ ಅಂತಲೇ ಹೇಳ್ಬೋದು.
ಹೌದು
ಸೊ ಬೇಕು ಅನ್ನೋ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ಸರ್, ಎರ್ಟಿಗಾ ಬೇಡ ಸರ್, brezza ಬೇಕು ಅನ್ನೋರಿಗೆ ಅದು ಕೂಡ ZA ಅಂದರೆ ಡೀಸೆಲಲ್ಲಿ top end, alloy wheels, air bag, ABS, steering mount control, back wiper, defogger ಎಲ್ಲನೂ ಕೂಡ ಬರುತ್ತೆ. ಜೊತೆಗೆ 18-20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ಮಾರ್ಕೆಟಲ್ಲೇ ಒಳ್ಳೆ ಡಿಮ್ಯಾಂಡಲ್ಲಿರುವಂಥ ಗಾಡಿ ಅಂತ ಹೇಳ್ಬೋದು. ಸರ್, ಈಗ ಇದ್ರ ಬಗ್ಗೆ ಡೀಟೇಲ್.
ಸರ್, ಇದು 2017 ಮಾಡಲು, ಸೆಕೆಂಡ್ ಓನರು, ಡೀಸೆಲ್ಲು, ZDI. ಗಾಡಿ ತುಂಬ ಚೆನ್ನಾಗಿದೆ, ಬರೀ 50,000 ಕಿಲೋಮೀಟರ್ ಓಡಿದೆ. ಈ ಗಾಡಿ ಬಂದು ನಿಮಗೆ 7,40,000 ಕೊಡ್ತೀನಿ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಆಗುತ್ತೆ, ಒಂದು 6.5 ಲಕ್ಷ ಲೋನೇ ಆಗುತ್ತೆ ಸರ್.
ಓಕೆ, 6.5 ಲಕ್ಷ, ಅಲ್ಲಿಗೆ 90,000 ಡೌನ್ ಪೇಮೆಂಟು.
ಹಾಂ, ಅಷ್ಟೇ. 1 ಲಕ್ಷ ರೂಪಾಯಿ ಇಲ್ಲಾಂದರೆ 90,000 ಮಾಡಿದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಓಕೆ, 1 ಲಕ್ಷ ಅಂತಲೇ ಅನ್ಕೊಳ್ಳಿ ಲೆಕ್ಕದಲ್ಲಿ.
ಹೌದು ಹೌದು
ಏನಪ್ಪ ಅಂದರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದು ಡಿಪೆಂಡ್ ಆಗಿರುತ್ತೆ.
ಹೌದು.
ಸೊ ನಾವು ಇವಾಗ ನಿಮಗೆ ಎರ್ಟಿಗಾ ತೋರಿಸ್ತೋ, brezza ತೋರಿಸ್ತೋ, ಒಂದು ವೇಳೆ ನೀವೇನಾದರೂ ಹ್ಯಾಚ್ ಬ್ಯಾಕು ಫ್ಯಾಮಿಲಿಗೆ ಅಂತ ಹುಡುಕ್ತಾ ಇದ್ರೆ, ಸೊ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಬಲೆನೋ, ಅದು ಕೂಡ ಓಕೆ, ನಮ್ಮ ಮೈಸೂರು K 09 registered vehicle, automatic, petrol ಅಲ್ಲ ಇದು?
ಬೆಲೆನೋ ಆಟೋಮೆಟಿಕ್ ಸರ್ ಇದು. ಹೌದು ಹೌದು, petrol automatic sir.
Okay, petrol automatic. ನಿಮ್ಗೆ ಇದರಲ್ಲಿ all four power window, power steering, AC system, steering mount control, air bag, ABS ಎಲ್ಲನೂ ಕೂಡ ಬರುವಂಥದ್ದು. ಡೀಟೇಲ್ ಸರ್ ಇದು?
Sir, 2018 model, second owner, insurance running ಇದೆ. ಗಾಡಿ ಒರಿಜಿನಲ್ ಗಾಡಿ, 70,000, ಬರೀ 70,000 ಓಡಿದೆ. ಪೆಟ್ರೋಲ್ ಆಟೋಮೆಟಿಕ್ ಗಾಡಿ.
ಓಕೆ,
ಇದನ್ನ ಹೇಳ್ತಾ ಇರೋ ಪ್ರೈಸು 5,75,000, 5,45,000 ಕೊಡ್ತೀನಿ ಸರ್ ಇದನ್ನು.
545ಗೆ.
5,45,000 ಕೊಡ್ತೀನಿ, ಆಟೋಮೆಟಿಕ್ ವೆಹಿಕಲ್.
ಸರ್, ಅಮೌಂಟ್ ಹೇಳ್ಬಿಟ್ರಲ್ಲ, ಡೌನ್ ಪೇಮೆಂಟ್ ಹೇಳಿ ಸರ್.
ಸರ್, 1 ಲಕ್ಷ ಕೊಡಿ ಸಾಕು.
1 ಲಕ್ಷ ಡೌನ್ ಪೇಮೆಂಟು.
1 ಲಕ್ಷ ಕೊಡಿ ಸಾಕು.
ಓಕೆ, ಒಂದು ವೇಳೆ ಸರ್ ಇದು ಬೇಡ ಸರ್, ನಮ್ಗೆ ಇನ್ನೂ ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರಿಗೆ ಮಾರುತಿ ಸುಜುಕಿ ಸೆಲೆರಿಯೋ K 01, ಅಂದರೆ ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್, ಇದು ಕೂಡ ಆಟೋಮೆಟಿಕ್ಕು.
ಹೌದು, ಇದು ಆಟೋಮೆಟಿಕ್ ವೆಹಿಕಲ್ ಸರ್. ಇದು ಕೂಡ ಆಟೋಮೆಟಿಕ್ ವೆಹಿಕಲ್, 2018 ಮಾಡಲ್ಲು.
ಹ್ಞೂ
ಗಾಡಿ ತುಂಬಾ ತುಂಬಾ ಚೆನ್ನಾಗಿದೆ, VXI variant.
ಹ್ಞೂ ಹ್ಞೂ
ಈ ಗಾಡಿನ ನಿಮಗೆ 4,25,000 ಕೊಡ್ತೀನಿ ಸರ್.
ಓಕೆ, 4,25,000ಕ್ಕೆ. ಡೌನ್ ಪೇಮೆಂಟು ಸರ್ ಇದಕ್ಕೆ?
ಇದಕ್ಕೂ ಒಂದು 80,000 ಕೊಡಿ ಸಾಕು.
ಓಕೆ, 80,000 ಡೌನ್ ಪೇಮೆಂಟಲ್ಲಿ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಸರ್ ಏನಕ್ಕೆ ಸರ್ ಪ್ರತಿ ಕಾರ್ಗೂ ಕೂಡ ಡೌನ್ ಪೇಮೆಂಟ್ ಹೇಳ್ತೀರಾ ಅಂತ. ಸರ್, ಸ್ವಲ್ಪ ಜನಕ್ಕೆ ಎರ್ಟಿಗಾ ಬೇಕು, ಸ್ವಲ್ಪ ಜನಕ್ಕೆ ಬಲೆನೋ ಬೇಕು ಸರ್. ಬೇಕು ಅನ್ನೋರಿಗೆ ನಾವು ಎರ್ಟಿಗಾ ಡೌನ್ ಪೇಮೆಂಟ್ ಹೇಳ್ಬಿಟ್ಟು ಬಲೆನೋದು ಹೇಳಿಲ್ಲ ಅಂದಾಗ ಸೊ ಅವ್ರಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಮಿಸ್ ಆಗುತ್ತೆ. ಸೊ ಅದು ಮಿಸ್ ಆಗಬಾರ್ದು ಅಂತ ನಾವು ಪ್ರತಿ ಕಾರ್ಗೂ ಕೂಡ ಡೌನ್ ಪೇಮೆಂಟ್ ಹೇಳ್ತೀವಿ. ಸೊ ಅವಾಗ ತಗೊಳ್ಳೋರ್ಗೂ ಕೂಡ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅವ್ರು ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೋದು ಮತ್ತು ಎಷ್ಟು EMI ಆಗುತ್ತೆ. ಇದು ಕೂಡ ಅವ್ರಿಗೆ ಒಂದು ಏನಂತ ಹೇಳ್ಬೋದು, ಒಂದು ನಾಲೆಡ್ಜ್, ಒಂದು ಅವೇರ್ನೆಸ್ ಅಂತ ಹೇಳ್ಬೋದು. ಸೊ ಅದನ್ನು ಕೊಡೋದಕ್ಕೋಸ್ಕರ ನಾವು ಪ್ರತಿಯೊಂದು ಗಾಡಿದು ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ.
ಹೌದು,
ಸೊ ಇಷ್ಟು ಮಾತ್ರ ಅಲ್ಲ, ಇನ್ನೂ ತುಂಬಾ ವೆಹಿಕಲ್ಸ್ ಇರುತ್ತೆ ಸರ್. ಇವಾಗ ಓಕೆ, ಹೇಳಿ ಸರ್ ಇದು ಸೆಲೆರಿಯೋ.
ಇದು ನೋಡ್ಬಿಡೋಣ ಸರ್. ಇದು 2019 ಮಾಡಲ್ಲು. ಇದನ್ನು ಚಾನ್ಸಲ್ಲೇ ಕೊಡ್ತೀನಿ.
ಸೆಲೆರಿಯೋ, ಓಕೆ, ಹಾಂ ಹಾಂ
4,10,000 ಕೊಡ್ತೀನಿ. 2019 ಮಾಡಲ್ ಸೆಲೆರಿಯೋ.
ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ. ಇದನ್ನು 50,000 ಕಿಲೋಮೀಟರ್ನೇ ಓಡಿರೋ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಇದಕ್ಕೆ ಲೋನು ಇದನ್ನು ಅಷ್ಟೇ ಸರ್, ಒಂದು 1 ಲಕ್ಷ ರೂಪಾಯಿ ಇಲ್ಲ 80,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, 80,000 1 ಲಕ್ಷ ಡೌನ್ ಪೇಮೆಂಟಲ್ಲಿ. ಸೊ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹೌದು Sir, 2015 ಮಾಡಲ್ಲು, single owner with CNG, RC card endorsement ಆಗಿದೆ.
So next sir i10.
ಈ ಗಾಡಿ ಬಂದು ನಿಮಗೆ 3,50,000 ರುಪೀಸ್ ಕೊಡ್ತೀನಿ ಸರ್.
3,50,000ಗೆ.
ಹೌದು.
ಎಷ್ಟು ಓಡಿದೆ ಸರ್ ಇದು?
ಇದು ಬಂದು 78,000 ಓಡಿದೆ.
ಓಕೆ, i10 ನಿಮಗೆ ಇದರಲ್ಲಿ ಅದು ಕೂಡ ಈಗ ನಿಮಗೆ Magna variant.
i10 with CNG, RC ಕಾರ್ಡಲ್ಲಿ ಎಂಡೋಸ್ಮೆಂಟ್ ಆಗಿದೆ, ಎಂಟ್ರಿ ಆಗಿದೆ.
Okay, all four power window, power steering, AC system ಪ್ರತಿಯೊಂದು ಕೂಡ ಸೊ ನಿಮಗೆ ಈ ಗಾಡೀಲಿ ಬರುತ್ತೆ. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ 16+ ಅಂದರೆ 16ಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಸೊ ನೋಡಿ, ಯಾರಾದರೂ ಚಿಕ್ಕ ಫ್ಯಾಮಿಲಿಗೆ ಚೊಕ್ಕದಾದ ಕಾರ್ ಬೇಕು ಅನ್ನೋರಿಗೆ ಇದು ಕೂಡ ಇರುತ್ತೆ. ಸೊ ನೆಕ್ಸ್ಟು ಗುಲ್ಬರ್ಗ, ಬಿಜಾಪುರ ಅವರು ಕೇಳುವಂಥ ಸ್ವಿಫ್ಟ್ ಡಿಸೈರ್, ಅದು ಕೂಡ ಪೆಟ್ರೋಲ್ ವೇರಿಯಂಟು, ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ.
ಹೌದು
ಸೊ ಯಾವ ವೇರಿಯಂಟು ಸರ್ ಇದು?
ಸರ್, ಇದು 2016 ಮಾಡಲ್ಲು, single owner sir.
Okay, VXIನಾ?
Okay, VXI Swift Dzire.
ಹ್ಞೂ
ಗಾಡಿ ಏಕ್ದಮ್ ಕ್ಲಾಸ್ ಒನ್ ಇದೆ. ಈ ಗಾಡಿನ ನಿಮಗೆ ಒಂದು 5 ಲ್ಯಾಕ್ಸ್ ಕೊಡ್ತೀನಿ ಸರ್.
ಓಕೆ, 5 ಲ್ಯಾಕ್ಸ್ಗೆ. ಎಷ್ಟು ಓಡಿದೆ ಸರ್ ಇದು?
5 ಲ್ಯಾಕ್ಸ್ಗೆ. ಸರ್, ಓಡಿರೋದು 1,25,000, showroom track.
Okay, ನಿಮ್ಗೆ ಇದರಲ್ಲಿ all four power window, power steering, AC system, air bag ಅಂದರೆ ಗಾಳಿ ಚೀಲ ಪ್ರತಿಯೊಂದು ಕೂಡ ಇರುವಂಥದ್ದು, ABS ಕೂಡ ಇರುತ್ತೆ.
ಹೌದು.
ಸೊ ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ 17, 18 ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ಇವೆಲ್ಲನೂ ಕೂಡ K series engine ಆಗೋದ್ರಿಂದ ನಿಮಗೆ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ ಮತ್ತು ಇವೆಲ್ಲನೂ ಕೂಡ ರಿಫೈನ್ಡ್ ಇಂಜಿನ್ ಆಗಿರುತ್ತೆ. ಸೊ ಡೌನ್ ಪೇಮೆಂಟ್ ಎಷ್ಟು ಅಂದರೆ ಸರ್ ಇದಕ್ಕೆ?
ಸರ್, ಇದಕ್ಕೂ 1 ಲಕ್ಷ ರೂಪಾಯಿ ಮಾಡಿ ಸರ್. 1 Lakh ಮಾಡಿ ಸರ್.
1 ಲಕ್ಷ down payment.
ಮಿಕ್ಕಿದೆಲ್ಲ loan ಆಗುತ್ತೆ.
Okay, next sir Swift.
Sir, ಇದು 2011 ಮಾಡಲು, ಥರ್ಡ್ ಓನರು.
ಹ್ಞೂ ಹ್ಞೂ
ಗಾಡಿ ಹೇಳ್ತಾ ಇರೋ ಪ್ರೈಸು 3,25,000.
ಓಕೆ,
ಬಟ್ ನಿಮಗೆ 2,90,000 ಕೊಡ್ತೀನಿ. ಇದಕ್ಕೆ ಲೋನ್ ಆಗಲ್ಲ.
ಲೋನ್ ಆಗಲ್ಲ ಇದಕ್ಕೆ.
ಲೋನ್ ಆಗಲ್ಲ, ಯಾಕಂದರೆ 2011 ಮಾಡಲಿದ್ದು, ಗಾಡಿ ಚೆನ್ನಾಗಿದೆ.
ಹ್ಞೂ ಓಕೆ.
ಓಕೆನಾ? 2,90,000 ಕೊಡಿ, ವಿತ್ ಟ್ರಾನ್ಸ್ಫರು ಮಾಡ್ಕೊಡ್ತೀನಿ.
ಓಕೆ, ನಿಮಗೆ ಪೆಟ್ರೋಲ್ ವೇರಿಯಂಟ್ ಆಗಿದ್ರು ಕೂಡ ಆರಾಮಾಗಿ 16, 17 ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಸೊ ಎರ್ಟಿಗಾ ತೋರಿಸ್ತೋ ಎಲ್ಲನೂ ಕೂಡ ಗಾಡಿ ತೋರಿಸಿದ್ದೀವಿ. So next family vehicle Innova.
ಸರ್, ಇದು 2006 Innova, full Repaint ನಾನೇ ಮಾಡಿದ್ದೀನಿ.
okay. ಹ್ಞೂ
ಓಕೆನಾ? ಗಾಡಿ ಒರಿಜಿನಲ್ ಗಾಡಿ, ಶೀಟ್ ಅಪಲ್ಸರಿ, ಫ್ಲೋರ್ ಮ್ಯಾಟ್ ಎಲ್ಲ ಹೊಸದು ಹಾಕಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಈ ಗಾಡಿ ಹೇಳ್ತಾ ಇರೋ ಪ್ರೈಸ್ ಜಾಸ್ತಿ, ಯಾಕಂದ್ರೆ ತುಂಬ ಖರ್ಚು ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಇಂಜಿನ್ ಮಾತ್ರ ಸೂಪರ್ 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 ಆಗಿದೆ.
ಓಕೆ.
FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಈ ಗಾಡಿನ 4,20,000 ಕೊಡ್ತೀನಿ.
4,20,000ಕ್ಕೆ.
4,20,000 ಕೊಡ್ತೀನಿ. ಎಲ್ಲ ಹೊಸದ ಐಟಮ್ ಹಾಕಿದ್ದೀನಿ, ನಾನೇ ರೆಡಿ ಮಾಡಿದ್ದೀನಿ.
ಓಕೆ. ಹಾಂ ಹಾಂ ಯಾರಾದರೂ ಕಡಿಮೆ ಬಜೆಟಲ್ಲಿ ಒಂದು 5 ಲಕ್ಷದೊಳಗಡೆ ಏನಾದರೂ ಇನೋವಾ ಹುಡುಕ್ತಾ ಇದ್ರೆ ಅದು ಕೂಡ 7 ಸೀಟರ್ ಖಂಡಿತ ವಿಸಿಟ್ ಮಾಡ್ಬೋದು.
ಹೌದು
ಟೈರ್ ಕೂಡ ಚೇಂಜ್ ಮಾಡೋಂಗಿಲ್ಲ, ಯಾಕಂದ್ರೆ ಅದು ಕೂಡ ಒಳ್ಳೆ ಕಂಡೀಷನಲ್ಲಿ ಇರುತ್ತೆ. ಇಂಟೀರಿಯರ್ ಅಂತೂ ಕ್ಲಾಸ್ ಅಂತ ಹೇಳ್ಬೋದು, ಅಂದರೆ ತುಂಬಾ ನೀಟ್ಲಿ ಮೇಂಟೈನ್ ಇಂಟೀರಿಯರ್ ಇರುತ್ತೆ. ಸೊ ಬೇಕನ್ನೋ ವಿಸಿಟ್ ಮಾಡ್ಬೋದು. So next sir,
sir, Toyota Etios Liva.
Liva. ಹ್ಞೂ
ನಿಮಗೆ ಮೈಲೇಜ್ ಜಾಸ್ತಿ ಬರಬೇಕಂದ್ರೆ 25+ ಬರುತ್ತೆ ಈ ಗಾಡಿ ಮೈಲೇಜು.
ಡೀಸೆಲು.
ಡೀಸೆಲ್ಲು, 2015, ಸೆಕೆಂಡ್ ಓನರ್ ಗಾಡಿ.
ಹ್ಞೂ ಹ್ಞೂ
ಈ ಗಾಡಿನ ನಿಮಗೆ ಹೇಳ್ತಾ ಇರೋ ಪ್ರೈಸು 5.25 ಲಕ್ಷ.
ಓಕೆ.
ಬಟ್ ನಿಮಗೆ 4,75,000 ಕೊಟ್ಬಿಡ್ತೀನಿ.
ಡೈರೆಕ್ಟ್ 50,000 discount.
ಡೈರೆಕ್ಟಾಗಿ 50,000 discount ಮಾಡ್ತೀನಿ. 4,75,000ಗೆ 2015 ಮಾಡಲು ಇಟಿಯಾಸ್ ಲೀವಾ ಕೊಡ್ತೀನಿ, ಡೀಸೆಲ್ ಗಾಡಿ.
ಓಕೆ, ಲೋನು ಸರ್ ಇದಕ್ಕೆ?
ಇದಕ್ಕೂ ಆಗುತ್ತೆ ಸರ್. ಇದಕ್ಕೆ ನಿಮ್ಗೆ 1 ಲಕ್ಷ ರೂಪಾಯಿ ಕೊಡಿ, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
1 ಲಕ್ಷ ಡೌನ್ payment.
1 lakh.
Okay, so next sir.
Sir, ಇದು 2021 ಮಾಡಲು ರೆನಾಲ್ಟ್ ಕೈಗರು.
Okay, Kiger.
ಹೌದು, ಬರೀ 28,500 ಓಡಿದೆ ಅಷ್ಟೇ.
Alloy wheels, air bag, ABS, steering mount control, touch screen system ಪ್ರತಿಯೊಂದು ಕೂಡ ಇರುವಂಥದ್ದು.
ಹೌದು,
ಪೆಟ್ರೋಲ್ ಅಲ್ಲ ಇದು?
Petrol sir.
Okay, ಮಾಡಲ್ ಯಾವ್ದಂದ್ರೆ ಇದು?
21.
ಓಕೆ, 2021ನೇ ಮಾಡಲು. ಪ್ರೈಸು ಸರ್ ಇದು?
ಸರ್, ಇದು ಹೇಳ್ತಾ ಇರೋ ಪ್ರೈಸ್ 6,65,000. ಬಟ್ ನಾನು 6.5 ಲಕ್ಷ ಕೊಡ್ತೀನಿ.
6.5 ಲಕ್ಷಕ್ಕೆ.
6.5 ಲಕ್ಷಕ್ಕೆ ರೆನಾಲ್ಡ್ ಕೈಗರ್ ಕೊಡ್ತೀನಿ. 21 ಮಾಡಲು, ಬರೀ 28,000 ಕಿಲೋಮೀಟರ್ ಓಡಿರೋದು. Stepney unused.
28,000 Stepney unused ಇರುತ್ತೆ.
Unused.
Okay, so loan sir ಇದಕ್ಕೆ?
ಲೋನ್ ಆಗುತ್ತೆ ಸರ್ ನಿಮಗೆ. ಇದೆಲ್ಲ ಒಂದು 80,000 ಕೊಡಿ ಸರ್ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಅದು ಕೂಡ ಇದು RXZ ಅಂದರೆ ನಿಮಗೆ ಟಾಪ್ ಎಂಡ್ ಇದು. ಸೊ ಬೇಕನ್ನೋರು ವಿಸಿಟ್ ಮಾಡ್ಬೋದು. ಅಲೋಯ್ ವೀಲ್ಸ್ ಕೂಡ ನಾವು ತೋರಿಸ್ಕೊಡ್ತಾ ಇರ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು, ಯಾರಾದರೂ ಟಾಪ್ ಎಂಡ್ ಹುಡುಕ್ತಾ ಇದ್ರೆ ಅದು ಕೂಡ ರೆನಾಲ್ಟ್ ಕೈಗರು. ಸೊ ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟು, ಸೊ ನೀವು ನೋಡ್ತಾ ಇರ್ಬೋದು ಸರ್, ಇವಾಗ ಈ ಗಾಡಿ ಬಗ್ಗೆ details sir.
Sir, 2017 model, single owner, power plus engine, Bolero top end.
Okay, Bolero.
6 lakh ರೂಪಾಯಿ ಕೊಡ್ತೀನಿ.
6 ಲಕ್ಷಕ್ಕೆ.
6 ಲಕ್ಷಕ್ಕೆ.
ಹ್ಞೂ ಹ್ಞೂ
2017, ಎಲ್ಲಿ ಸಿಗಲ್ಲ ನಾನು ಹೇಳ್ತಾರೋ ರೇಟ್ ಈ ಗಾಡಿಗೆ.
ಹ್ಞೂ
ಬೊಲೆರೋ ಪವರ್ ಪ್ಲಸ್ ಇಂಜಿನ್ಗೆ 2017 ಮಾಡಲ್ ಸಿಂಗಲ್ ಓನರ್ ಗಾಡಿಗೆ 6 ಲಕ್ಷ ರೂಪಾಯಿ ಕೊಡ್ತೀನಿ.
Down payment sir?
ಇದಕ್ಕೂ 1 ಲಕ್ಷ ರೂಪಾಯಿ ಕೊಡಿ ಸರ್.
1 ಲಕ್ಷ ಡೌನ್ ಪೇಮೆಂಟು.
1 ಲಕ್ಷ ಕೊಡಿ ಸಾಕು.
ಓಕೆ, ಮಾರ್ಕೆಟಲ್ಲೇ ಕೊಡದಿರೋಂಥ ಪ್ರೈಸ್ಗೆ ನಾನು ಕೊಡ್ತೀನಿ ಅಂತ ಹೇಳ್ತಿದ್ರೆ, ಸೊ ಯಾರಾದರೂ ಬಲೆರೋ ಹುಡುಕ್ತಿದ್ರೆ ಅದು ಕೂಡ ಮಾಡೆಲ್ ವೆಹಿಕಲ್. ಸೊ ಬೇಕು ಅನ್ನೋರು ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ಲೋನ್ ನಿಮಗೆ ಆಲ್ ಓವರ್ ಕರ್ನಾಟಕ ಆಗುತ್ತೆ. ಸೊ ಕರ್ನಾಟಕದಲ್ಲಿ ಕಡೆ ಮನೆ ಅಂತ ಏನು ಹೇಳ್ತೀವಿ, ಸೊ ಅಲ್ಲಿವರೆಗೂ ಕೂಡ ಲೋನ್ ಆಗುತ್ತೆ.
ಸರ್, ಎಲ್ಲಾನ ಇರಲಿ ಸರ್ ಕರ್ನಾಟಕದಲ್ಲಿ, ಆದ್ರೆ ಸಿಬಿಲ್ ಸ್ಕೋರ್ ಮಾತ್ರ ಚೆನ್ನಾಗಿರ್ಬೇಕು.
ಬಟ್ ಏನಪ್ಪ ಅಂದರೆ
ಮೈನ್ ನಮ್ಮ ರೈತರಿಗೆ ಕೊಡ್ತೀನಿ ಬರಕ್ಕೆ ಹೇಳಿ, ಅವ್ರ ಮೇಲೆ ಒಂದು ಪಾಣಿ ಇದ್ರೆ ಸಾಕು. ಟ್ರಾನ್ಸಾಕ್ಷನ್ ಕಮ್ಮಿ ಇದ್ರೂ ನಾನು ಲೋನ್ ಮಾಡ್ಕೊಡ್ತೀನಿ.
ಓಕೆ
ಇಲ್ಲಿದ್ದೇನೆ ಮಾಡ್ಕೊಡಿ, ಕರ್ನಾಟಕದಲ್ಲಿ ಯಾವ ಮೂಲೆನ ಇರಲಿ ಲೋನ್ ಮಾಡ್ಕೊಡ್ತೀನಿ.
ಸರ್, ನಮ್ಮ ರೈತರು ಬರ್ತಾರೆ, ಹೇಳಿರೋ ಪ್ರೈಸಲ್ಲಿ ಡಿಸ್ಕೌಂಟ್ ಇರುತ್ತಾ?
ಅದು ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ ರೈತರಿಗೆ ಮಾತ್ರ.
ಓಕೆ, ರೈತರಿಗೆ ಮಾತ್ರ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಸೊ ರೈತರು ಖಂಡಿತವಾಗಿ ವಿಸಿಟ್ ಮಾಡ್ಬೋದು. Okay, next sir, Verna.
ಸರ್, ಇದು 2016 ಮಾಡಲು automatic vehicle sir, Blackie.
Okay, black beauty.
ಹೌದು, ಬ್ಲ್ಯಾಕ್ ಬ್ಯೂಟಿ.
ಹ್ಞೂ ಹ್ಞೂ
ನಿಮಗೆ ಗಾಡಿ ತುಂಬ ಚೆನ್ನಾಗಿದೆ, ಸಿಂಗಲ್ ಓನರ್ ಗಾಡಿ. ಇದನ್ನು 6 ಲಕ್ಷ ರೂಪಾಯಿ ಕೊಡ್ತೀನಿ. Petrol automatic, 2016 model.
16 ಮಾಡಲು. ಓಕೆ, ಎಷ್ಟು ಓಡಿದೆ ಸರ್ ಇದು?
ಓಡಿರೋದು 45,000.
ಓಕೆ, 45,000 ಕಿಲೋಮೀಟರ್ ಓಡಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಅಲಾಯ್ ವೀಲ್ಸ್ ಇರುತ್ತೆ, ಏರ್ ಬ್ಯಾಗ್, ABS ಪ್ರತಿಯೊಂದು ಕೂಡ ಇರುವಂಥ ವೆಹಿಕಲ್. ಆದರೆ ಒಳ್ಳೆ ಕಂಡೀಷನಲ್ಲೂ ಕೂಡ ಇರುತ್ತೆ. ರೇರ್ AC ಪ್ರತಿಯೊಂದು ಕೂಡ ಬರುತ್ತೆ. ಮೈಲೇಜ್ ನಿಮಗೆ ಸೆಡನ್ ಆದ್ರಿಂದ ಒಂದು 15+ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
15 ಆಟೋಮೆಟಿಕ್ ಅಲ್ವಾ, ಕಮ್ಮಿನೇ ಬರೋದು, ಜಾಸ್ತಿ ಬರಲ್ಲ.
ಓಕೆ, ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಆಟೋಮೆಟಿಕ್ ಪೆಟ್ರೋಲ್, ಇದಕ್ಕೊಂದು 1.5 ಲಕ್ಷ ರೂಪಾಯಿ ಬೇಕು.
ಆಟೋಮೆಟಿಕ್ 1.5 ಲಕ್ಷ ಡೌನ್ ಪೇಮೆಂಟು.
1.5 ಲಕ್ಷ ಬೇಕು. ಆಟೋಮೆಟಿಕ್ ಪೆಟ್ರೋಲ್ ಜಾಸ್ತಿ ಮೈಲೇಜ್ ಬರಲ್ಲ, ಬಟ್ ಓಡ್ಸಕ್ ಮಾತ್ರ ಮಜಾ ಸೂಪರ್ ಆಗಿರುತ್ತೆ.
ಈ ಟ್ರಾಫಿಕಲ್ಲಿ ಸರ್ ಮೈಲೇಜೇ ಬೇಡ ಸರ್ ನಮಗೆ, ಆರಾಮಾಗಿ ಗಾಡಿ ಓಡಿಸ್ತೀನಿ ಅನ್ನೋರಿಗೆ ಆಟೋಮೆಟಿಕ್ ಬೇಕೇ ಬೇಕಲ್ಲ ಸರ್.
ಹೌದು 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 ಹೌದು
ಸೊ ಆರಾಮಾಗಿ ಸೊ ನೀವು ಈ ಆಟೋಮೆಟಿಕ್ ವೆಹಿಕಲ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೂ ತುಂಬಾ ಇರುತ್ತೆ ಕಣ್ರಿ, ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ. ಸರ್, 25ವರೆಗೂ ಮೈಲೇಜ್ ಬರಬೇಕು, ಒಳ್ಳೆ ಡೀಸೆಲ್ ವೆಹಿಕಲ್ ಬೇಕು ಅನ್ನೋರಿಗೆ ನೀವು ನೋಡ್ತಾ ಇರ್ಬೋದು, ಅಮೇಜು ಕೂಡ ಇರುತ್ತೆ. SMT ID tech ಅಂದರೆ ಡೀಸೆಲ್ ಇಂಜಿನ್ ಜೊತೆ ಬರುವಂಥ ಗಾಡಿ. ಸರ್, ಡೀಟೇಲ್ ಹೇಳಿ.
ಸರ್, 2013 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ ಓಕೆ,
ಗಾಡಿ ತುಂಬ ಚೆನ್ನಾಗಿದೆ. 3,60,000 ಕೊಟ್ಬಿಡ್ತೀನಿ ಸರ್.
3.60ಕ್ಕೆ.
3,60,000ಗೆ.
ಹ್ಞೂ ಹ್ಞೂ
ಡೀಸೆಲ್ ಗಾಡಿ, ಮೈಲೇಜ್ ಬರುವಂಥದ್ದು, ಸಿಂಗಲ್ ಓನರ್ ಗಾಡಿ, ಟ್ರಾನ್ಸ್ಫರ್ ಎಲ್ಲ ಫ್ರೀ ಇರುತ್ತೆ.
ಓಕೆ ಓಕೆ, ಲೋನು ಸರ್ ಇದಕ್ಕೆ?
ಬನ್ನಿ. 2013 ಅಲ್ವಾ, ಇದಕ್ಕೂ ಲೋನ್ ಸಿಗುತ್ತೆ ಸರ್. ಒಂದು 2 ಲಕ್ಷ ರೂಪಾಯಿ ಲೋನ್ ಸಿಗ್ಬಿಡುತ್ತೆ.
2 ಲ್ಯಾಕ್ಸ್ವರೆಗೂ ಕೂಡ ಲೋನ್ ಆಗುತ್ತೆ.
ಹೌದು.
ಸರ್, ಹಳೆ ಸಿಂಹ ಕೂಡ ಜೊತೆಲೇ ಇಟ್ಕೊಂಡಿದ್ದೀರಾ, ಫೋರ್ಡ್ ಫಿಯೆಸ್ಟಾ.
ಫೋರ್ಡ್ ಫಿಯೆಸ್ಟಾ, ನಾಲ್ಕು owner, FC insurance running, ZXI sir ಇದು.
okay, ಹಾಂ ಹಾಂ
ಫೋರ್ಡ್ ಫಿಯೆಸ್ಟಾ ಅಲ್ಲಿ ZXI top end ಮಾಡಲಿದು.
ಓಕೆ.
ಎಲ್ಲ ರನ್ನಿಂಗ್ ಇದೆ, FC running ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ಈ ಗಾಡಿನ ಜಸ್ಟ್ 1,50,000 ಕೊಡಿ ಸಾಕು.
1,50,000.
50,000, 1.5 ಲಕ್ಷ ರೂಪಾಯಿ ಕೊಡಿ ಸಾಕು.
ಪೆಟ್ರೋಲ್ ಅಲ್ಲ ಇದು?
Petrol, ZXI.
ಹ್ಞೂ
Seat ಎಲ್ಲ ಹೊಸದಿದೆ, ಫ್ಲೋರ್ ಮ್ಯಾಟ್ ಹೊಸದಿದೆ, ಗಾಡಿ ತುಂಬಾ ಚೆನ್ನಾಗಿದೆ.
ಹ್ಞೂ
FC running ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಜಸ್ಟ್ 1.5 ಲಕ್ಷ ರೂಪಾಯಿ ಕೊಡಿ, ಗಾಡಿ ತಗೊಂಡೋಗಿ.
ಓಕೆ, 1.5 ಲಕ್ಷಕ್ಕೆ ನಿಮಗೆ ಫೋರ್ಡ್ ಫಿಯೆಸ್ಟಾ, ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು.
ಫೋರ್ಡ್ ಫಿಯೆಸ್ಟಾ, ಅದು ಟಾಪ್ ಎಂಡ್ ಮಾಡಲು.
ಓಕೆ.
ಇದು 2009 model sir.
ಹ್ಞೂ ಹ್ಞೂ
2009 ಮಾಡಲು ಗೆಟ್ಸು.
ಓಕೆ,
ಇದನ್ನು 1.5 ಲಕ್ಷ ಕೊಡ್ತೀನಿ. ಇದನ್ನು FC running ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
FC insurance ಎಲ್ಲ ರನ್ನಿಂಗ್ ಇರುತ್ತೆ.
FC insurance ರನ್ನಿಂಗ್ ಇದೆ, 1.5 ಲಕ್ಷ ರೂಪಾಯಿ ಕೊಡ್ತೀನಿ.
ಓಕೆ, ಅಂದರೆ ಲೋ ಬಜೆಟಲ್ಲಿ ಹುಡುಕ್ತೀರ ಅವ್ರಿಗೆ.
ಲೋ ಬಜೆಟ್ ಅಲ್ಲಿ ಈ ಗಾಡಿನೂ ಮ್ಯಾಚ್ ಆಗುತ್ತೆ.
ಹ್ಞೂ
ಈ ಗಾಡಿ ಇದು ಈಗ ಈ ಶೆಡ್ಡಾನು ಇದು ಹಚ್ಬೇಕು.
ಓಕೆ ಸರಿ.
ಹಂಗೆ ಬನ್ನಿ, ಹಂಗೆ ಬನ್ನಿ.
ಓಕೆ,
ಇದು 1996 ಮಾಡಲ್ಲು.
ಝೆನ್ನು.
ಇದು ಯಾರ ತಲೆ ಯಾರ ಹಣೆ ಬರಲ್ ಬರ್ದಿದೆ ಗೊತ್ತಿಲ್ಲ ಇದು. ಯಾಕಂದ್ರೆ ಬರ್ತಾರೆ, ಎಲ್ಲೊಂದ್ ಕಡೆ ಮಿಸ್ ಆಗ್ತಾನೆ ಇದೆ ಗಾಡಿ.
ಹಾಂ, ಓಕೆ,
ಸರ್, 90,000 ರುಪೀಸ್ಗೆ ಝೆನ್ ಕೊಡ್ತೀನಿ. FC insurance running ಇರೋದು ಗಾಡಿ, ಚೆನ್ನಾಗಿ ಕೇಳ್ಕೊಳ್ಳಿ. ಇದು MPFI engine ಅಲ್ಲ, ಕಾರ್ಪೊರೇಟರ್ ಇಂಜಿನು. 90,000 ಕೊಡ್ತೀನಿ ಈ ಗಾಡಿನ.
90,000ಕ್ಕೆ.
ಹೌದು
ಓಕೆ, ಯಾರಾದರೂ ಲೋ ಬಜೆಟಲ್ಲಿ ಏನಾದರೂ ಜೆನ್ ಹುಡುಕ್ತಾ ಇದ್ರೆ ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರೋದು.
ಹೌದು ಹೌದು
ಸೊ ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಸೊ ನೆಕ್ಸ್ಟು ಮಾರುತಿ ಸುಜುಕಿ ವ್ಯಾಗನಾರು.
ಸರ್, ಇದು 2011 ಸಿಂಗಲ್ ಓನರ್ ಗಾಡಿ, LXI variant.
ಹ್ಞೂ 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 ಹ್ಞೂ
2,60,000 ಕೊಡ್ತೀನಿ. ಗಾಡಿ ಕಮ್ಮಿ ಓಡಿದೆ, ರನ್ನಿಂಗ್ ಪರ್ಫಾರ್ಮೆನ್ಸ್ ಸೂಪರ್ ಆಗಿದೆ.
ಓಕೆ
2,60,000 ಕೊಡ್ತೀನಿ. ಹೌದು
ಓಕೆ, ಆ ಟೈಮಲ್ಲಿ ಸರ್ ಶಾರುಖ್ ಖಾನ್ ಆ್ಯಡ್ ಕೊಡ್ತಿದ್ದಂಥ ಎ ಸ್ಟಾರ್ ಸರ್, ಅದು ಕೂಡ ಆಟೋಮೆಟಿಕ್ಕು.
ಹೌದು. A Star automatic, 2013 ಮಾಡಲ್ಲು, ಸೆಕೆಂಡ್ ಓನರು.
ಹ್ಞೂ ಹ್ಞೂ ಓಕೆ
ಇದು 2,75,000 ಕೊಡ್ತೀನಿ ಸರ್.
ಓಕೆ, 2,75,000ಗೆ ಆರಾಮಾಗಿ 16+ ಮೈಲೇಜ್ ಕೂಡ ಬರುತ್ತೆ.
ಹೌದು, ಆಟೋಮೆಟಿಕ್ ಗಾಡಿ, ರನ್ನಿಂಗ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ.
K 53. ಹ್ಞೂ ಹ್ಞೂ
2,75,000 ಕೊಡ್ತೀನಿ.
Okay sir.
ಹೌದು
ಚೆವ್ರಲೆಟ್ ಆವಿಯೋ ಅಂದರೆ ಕಡಿಮೆ ಬಜೆಟಲ್ಲಿ ನೀವೇನಾದರೂ ಸೆಡನ್ ಹುಡುಕ್ತಾ ಇದ್ರೆ ಅದು ಕೂಡ ಲಕ್ಸರಿ ಆಗಿರಬೇಕು ಅನ್ನೋರಿಗೆ ಈ ಗಾಡಿ ಅಂತ ಹೇಳ್ಬೋದು. ಸರ್, ಡೀಟೇಲ್ ಇದು?
ಸರ್, 2007, ಗಾಡಿ ತುಂಬಾ ಚೆನ್ನಾಗಿದೆ. 10 ವರ್ಷಕ್ಕೆ ಮುಂಚೆ ನಾನು ವ್ಯಾಪಾರ ಮಾಡಿರೋದು ಗಾಡಿ, ಮತ್ತೆ ನನ್ನನ್ನೇ ಹುಡ್ಕೊಂಡು ಬಂತು ಈ ಗಾಡಿ.
ಓಕೆ. ಹ್ಞೂ ಹ್ಞೂ
ನಾನು 10 ವರ್ಷಕ್ಕೆ ಮುಂದೆ ಹೆಂಗ್ ಕೊಟ್ಟಿದ್ನೋ ಅದೇ ರೀತಿ ಈಗಲೂ ಇದೆ.
ಓಕೆ. ಹ್ಞೂ
ನಾನು ಕೊಟ್ಟಿರೋದು ಗಾಡಿ ಅಂತ ಸೆಂಟಿಮೆಂಟ್ ಇತ್ತು. ನಾನು ಮತ್ತೆ ನಾನೇ ತೊಗೊಂಡೆ. ತೊಗೊಂಡು ಸಣ್ಣ ಪುಟ್ಟ ಖರ್ಚಿತ್ತು, ರೆಡಿ ಮಾಡಿದೆ. FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ
ಈ ಗಾಡಿ ನಿಮಗೆ ಬರೀ 1,10,000 ಕೊಡ್ತೀನಿ ಸರ್.
ಓಕೆ, 1,10,000ಗೆ.
1,10,000ಗೆ. FCನೂ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಟ್ರಾನ್ಸ್ಫರ್ ಫ್ರೀ ಮಾಡಿಕೊಡ್ತೀನಿ. 1,10,000 ಕೊಡಿ, ಫೈನಲ್ ಅಷ್ಟೇ.
ಓಕೆ, ಪೆಟ್ರೋಲ್ ವೇರಿಯಂಟು, ಸೊ ನಿಮಗೆ ಮೇಂಟೆನೆನ್ಸು ಕೂಡ ಕಡಿಮೆನೇ ಇರುತ್ತೆ.
ಹೌದು.
ಸೊ ನೆಕ್ಸ್ಟು ಮಾರುತಿ ಸುಜುಕಿ ಆಲ್ಟೋ, ಬಡವರ ಬಂಧು.
ಸರ್, ಇದು 2012 ಆಲ್ಟೋ K10 ಇದು.
ಓಕೆ, ಹಾಂ,
2.5 ಲಕ್ಷ ಕೊಡ್ತೀನಿ ಸರ್.
VXI, ಅದು ಕೂಡ ಟಾಪ್ ಎಂಡು.
ಹೌದು, VXI ಮಾಡಲು.
ಹ್ಞೂ ಹ್ಞೂ ಓಕೆ, 2.5 ಲಕ್ಷಕ್ಕೆ ನಿಮಗೆ ಗೊತ್ತು, 18-20 ಪ್ಲಸ್ ನೀವು ಆರಾಮಾಗಿ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
2.5 ಲಕ್ಷ ಕೊಡ್ತೀನಿ. ಹೌದು.
ಸೊ ಆಲ್ಟೋ K10 ಯಾರಾದರೂ ಹುಡುಕ್ತಾ ಇದ್ರೆ ಸೊ ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು.
ಬನ್ನಿ, ಹಂಗೆ ಬನ್ನಿ.
Maruti Suzuki WagonR K,
WagonR 2021 model sir.
ಓ ಮಾಡೆಲ್ ಗಾಡಿ ಬೇಕು ಅನ್ನೋರಿಗೆ ಮಾಡೆಲ್ ಗಾಡಿ.
ಮಾಡಲ್ ಗಾಡಿ.
ಓಕೆ.
2021 ಮಾಡಲ್ ಗಾಡಿ. ಗಾಡಿ ತುಂಬ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬರೀ 54,000 ಕಿಲೋಮೀಟರ್ ಓಡಿದೆ. ಸಿಂಗಲ್ ಓನರ್ ಗಾಡಿ.
ಓಕೆ.
ವೈಟ್ ಕಲರು, ಶೋರೂಮ್ ಟ್ರ್ಯಾಕಲ್ಲಿ ಇದೆ ಗಾಡಿ. ಈ ಗಾಡಿ ಹೇಳ್ತಾ ಇರೋದು ಬಂದು 4,75,000. 4,45,000 ಕೊಡ್ತೀನಿ ಬನ್ನಿ.
4.45ಕ್ಕೆ ಲೋನು ಸರ್ ಇದಕ್ಕೆ?
4,45,000ಕ್ಕೆ 2021 ಮಾಡಲ್. ಬರೀ 70,000 ಕೊಡಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, 70,000 ಡೌನ್ ಪೇಮೆಂಟಲ್ಲಿ ಸೊ ನಿಮಗೆ ಮಾಡೆಲ್ ವೆಹಿಕಲ್, ಅದು ಕೂಡ ಮಾರುತಿ ಸುಜುಕಿ ವ್ಯಾಗನರು.
ಹೌದು.
ಸೊ ಬೇಕನ್ನೋರು ವಿಸಿಟ್ ಮಾಡ್ಬೋದು, ಒಳ್ಳೆ ಕಂಫರ್ಟ್ ವೆಹಿಕಲು. ಸೊ ಯಾರಾದರೂ ವ್ಯಾಗನರ್ ಹುಡುಕ್ತಾ ಇದ್ರೆ ಸೊ ಖಂಡಿತವಾಗಿ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಆಲ್ರೆಡಿ ಒಂದು ಜೆನ್ ತೋರಿಸ್ತು ಬ್ಲ್ಯಾಕ್ ಕಲರ್ದು, ಸರ್ ಬೇಡ ಅನ್ನೋರಿಗೆ ಸೊ ನೀವು ನೋಡ್ತಾ ಒಂದು ಮತ್ತೊಂದು ಜೆನ್ ಇರುತ್ತೆ, ಅದು ಕೂಡ KA 04, ಅಂದರೆ Bangalore state vehicle, LXA variant. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಜೆನ್ ಸಿಗೋದೇ ಕಷ್ಟ, ಅದರಲ್ಲೂ ಕೂಡ ಎಕ್ಸಲೆಂಟ್ ಕಂಡೀಷನ್ ಇನ್ನೂ ತುಂಬಾ ಕಷ್ಟ. ಸೊ ಅಂಥದ್ರಲ್ಲಿ ಈ ಗಾಡಿ ಇರುತ್ತೆ. ಇದ್ರ ಬಗ್ಗೆ details sir.
Sir, top to bottom ready ಮಾಡಿದ್ದೀನಿ ಗಾಡಿ. ಫುಲ್ ಪೇಂಟಿಂಗ್ ಮಾಡಿದ್ದೀನಿ. 2005 ಗಾಡಿ ಇದು.
ಓಕೆ,
FC ಮಾಡಿದ್ದೀನಿ, ಇನ್ಸೂರೆನ್ಸ್ ಮಾಡಿದ್ದೀನಿ, ಪೇಂಟಿಂಗ್ ನಾನೇ ಮಾಡಿದ್ದೀನಿ. ಗಾಡಿ ಶೀಲ್ಡ್ ಇಂಜಿನ್ನು, ಒರಿಜಿನಲ್ ಗಾಡಿ, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಎಲ್ಲ ಏನಿಲ್ಲ. ಈ ಗಾಡಿ ಬಂದು 1,65,000 ಕೊಡ್ತೀನಿ.
1,65,000ಗೆ.
1,65,000ಗೆ 2005 ಮಾಡಲು. ಗಾಡಿ ತುಂಬ ಚೆನ್ನಾಗಿದೆ. ಈವನ್ 1 ರೂಪಾಯಿ ಕೆಲಸ ಇಲ್ಲ, ಯಾಕಂದರೆ ಟಾಪ್ ಟು ಬಾಟಮ್ ನಾನೇ ರೆಡಿ ಮಾಡಿದ್ದೀನಿ.
ಓಕೆ,
1,65,000ಗೆ 2005 ಮಾಡಲ್ ಜೆನ್ ಕೊಡ್ತೀನಿ ಬನ್ನಿ.
Maruti Suzuki WagonR model vehicle ತೋರಿಸ್ದು. So ಮತ್ತೊಂದು ವ್ಯಾಗನರ್ ಇರುತ್ತೆ, ಇದು ಬಂದು ಇಲ್ಲಿ ಮೂರನೇ ವ್ಯಾಗನರ್ ಸರ್. ಈಗ ಇದ್ರ ಬಗ್ಗೆ ಡೀಟೇಲ್.
ಸರ್, ಇದು 2010 ಮಾಡಲ್ಲು.
ಓಕೆ,
ನಿನ್ನೆ ತಗೊಂಡಿರೋದು ಗಾಡಿ. FC insurance ನಾನೇ ಮಾಡ್ಕೊಡ್ತೀನಿ, ಓಕೆನಾ? ಸೆಕೆಂಡ್ ಓನರ್ ಗಾಡಿ, 2.5 ಲಕ್ಷ ಕೊಡ್ತೀನಿ.
2.5 ಲಕ್ಷಕ್ಕೆ.
ಹೌದು, fresh FC, fresh insurance, 2010 model, second owner, 2.5 lakh ಕೊಡ್ತೀನಿ.
ಎಷ್ಟು ಓಡಿರ್ಬೋದು ಸರ್ ಇದು?
ಸರ್, 1 ಲಕ್ಷ ಓಡಿದೆ.
Okay, 1 lakh change kilometre driven, 16+ mileage ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಒಳಗಡೆ ತುಂಬ ವೆಹಿಕಲ್ಸ್ ಇರುತ್ತೆ, ಸೊ ಅದ್ರ ಬಗ್ಗೆ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್.
ಬನ್ನಿ.
ಇವಾಗ ಎರ್ಟಿಗಾ ಇದು ಕೂಡ ಇದೆಯಾ?
ಹೌದು sir.
Okay, blue colour Ertiga, ಅದು ಕೂಡ ನಿಮಗೆ ಡೀಸೆಲ್ ಇಂಜಿನು, ಅಲಾಯ್ ವೀಲ್ಸ್ ಇರುತ್ತೆ, ಏರ್ ಬ್ಯಾಗ್, ABS ಪ್ರತಿಯೊಂದು ಕೂಡ ಇರುವಂಥ ಮಾರುತಿ ಸುಜುಕಿ ಎರ್ಟಿಗಾ VDI ಇದು.
ಹೌದು. ಹೌದು.
K 53 Bangalore state vehicle ಇದಾಗಿರುತ್ತೆ ಸರ್. ಇದ್ರ ಬಗ್ಗೆ detail.
Sir, 2014, second owner, diesel variant.
Okay
6.5 lakh ವ್ಯಾಪಾರ ಹೇಳ್ತಾ ಇರೋದು, ಬಟ್ ಈಗ ಕಡಿಮೆ ಮಾಡಿದ್ದೀನಿ, ಬರೀ 6 ಲಕ್ಷ ಕೊಡ್ತೀನಿ. Diesel VDI Ertiga.
okay, diesel VDI Ertiga, ಇದರಲ್ಲಿ ಏರ್ ಬ್ಯಾಗ್ ಇರೋದಿಲ್ಲ, ಸೊ VDI variant ಆದ್ರಿಂದ.
ಹೌದು,
ಸೊ ಲೋನು ಸರ್ ಇದಕ್ಕೆ?
ಮಾಡ್ತೀನಿ ಸರ್, ಒಂದು 4.5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
4.5 ಲಕ್ಷಕ್ಕೆ ಲೋನ್ ಆಗುತ್ತೆ.
4.5 ಲಕ್ಷ.
ಓಕೆ, 4.5 ಲ್ಯಾಕ್ಸ್ವರೆಗೂ ಕೂಡ ನೀವು ಲೋನು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಂಗೆ ಬನ್ನಿ sir.
Okay, Eco Sports sir?
Eco Sports diesel, ಇದನ್ನು 22-25 ಬರುತ್ತೆ ಮೈಲೇಜು.
ಹಾಂ, ಹೌದು.
ಇದನ್ನ 6.5 ಲಕ್ಷ ಕೊಡ್ತೀನಿ.
ಮಾಡೋ
2016 ಮೇಕು, 17 registration, second owner, diesel variant, titanium top end, titanium top end ಮಾಡಲು.
titanium.
ಇದನ್ನ 6.80 ಹೇಳ್ತಾ ಇರೋದು, 6.5 ಲಕ್ಷ ಕೊಡ್ತೀನಿ.
6.5 ಲಕ್ಷಕ್ಕೆ.
6.5 ಕೊಡ್ತೀನಿ.
ಲೋನು ಸರ್ ಇದಕ್ಕೆ?
ಒಂದು 5.5 ಲಕ್ಷ ಲೋನ್ ಆಗ್ಬಿಡುತ್ತೆ. 1 ಲಕ್ಷ ಕೊಡಿ.
ಓಕೆ, 5.5 ಲಕ್ಷ ಲೋನ್ ಆಗುತ್ತೆ. ಓಕೆ ಓಕೆ, ಇವೆಲ್ಲ ಸೋಲ್ಡ್ ಆಗಿದೆ.
ಅದೆಲ್ಲ ಸೋಲ್ಡ್ ಆಗಿದೆ ಸರ್, ಸೋಲ್ಡ್ ಆಗಿದೆ.
ಸೊ ಅವೆಲ್ಲ ಕೂಡ ಸೇಲ್ ಆಗಿರುವಂಥದ್ದು. ಸೊ ವ್ಯಾಗನರ್ ಸರ್ ಇದು K 06, ನಾಲ್ಕನೇ ವ್ಯಾಗನರ್ ಇದು. K 06 registered vehicle. ಇದ್ರ ಬಗ್ಗೆ details sir.
Sir, 2009 ಮಾಡಲು, FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಥರ್ಡ್ ಓನರ್ ಗಾಡಿ.
ಓಕೆ,
ತುಂಬ ಕಡಿಮೆ ಕೊಡ್ತೀನಿ, 1,85,000 ಕೊಡ್ತೀನಿ ಬನ್ನಿ ಸರ್.
1,85,000ಕ್ಕೆ.
80,000ಗೆ 2009, FC insurance running ಇರೋದು ಗಾಡಿ.
ಓಕೆ, ಮತ್ತೆ ಸರ್ ಕ್ವಾಲಿಸು ತುಂಬ ಜನ ಕೇಳ್ತಾ ಇರ್ತಾರೆ, ಇದು ಕೂಡ ಒಳ್ಳೆ ಪ್ರೈಸಲ್ಲಿ ಹೇಳಿ.
2000 ಮಾಡಲು ಸರ್ ಇದು. 2000 ಮಾಡಲು, ಇವತ್ತಿಗೂ ಶೀಲ್ಡ್ ಇಂಜಿನ್ ಇದು.
ಓಕೆ.
ಇವತ್ತು ಶೀಲ್ಡ್ ಇಂಜಿನು, ನಾಲ್ಕು ಟೈರ್ ಹೊಸದಿದೆ.
ಹ್ಞೂ ಹ್ಞೂ
ಟಿಂಕ್ರಿಂಗ್, ಪೇಂಟಿಂಗ್, ಟಚ್ ಅಪ್ ಎಲ್ಲ ನಾನೇ ಮಾಡಿದ್ದೀನಿ.
ಓಕೆ,
2,70,000 ಹೇಳ್ತಾ ಇರೋದು, 2.25 ಲಕ್ಷ ಕೊಡ್ತೀನಿ.
2.25 ಲಕ್ಷಕ್ಕೆ.
2.25 ಲಕ್ಷಕ್ಕೆ ಕೊಟ್ಬಿಡ್ತೀನಿ.
ಓಕೆ, ಅದು ಕೂಡ ಕ್ವಾಲಿಸು ತುಂಬ ಜನ ಹುಡುಕ್ತಾ ಇರ್ತಾರೆ.
ಹೌದು,
ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಬೇಕು ಅನ್ನೋರಿಗೆ ಸೀಲ್ಡ್ ಇಂಜಿನ್ ಗಾಡಿ, ಅಂದರೆ ಇಂಜಿನ್ ಯಾವುದೇ ಥರ ವರ್ಕ್ ಆಗ್ತಿರೋಂಥ ಗಾಡಿ ಇರುತ್ತೆ.
ಶೀಲ್ಡ್ ಇಂಜಿನ್ ಸರ್. ಹೌದು, ಹಂಗೆ ಲೈಟಾಗಿ ಇಲ್ಲಿ ತೋರಿಸಿ.
ಸೊ ಬೇಕು ಅನ್ನೋ ವಿಸಿಟ್ ಮಾಡ್ಬೋದು. ಸ್ಕೋಡಾ.
2005 ಮಾಡಲು ಸ್ಕೋಡಾ ಆಕ್ಟೋವಿಯಾ, ಡೀಸೆಲ್ ಗಾಡಿ, FCನೂ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಓಕೆ,
ಬರೀ 1,40,000 ಕೊಟ್ಬಿಡ್ತೀನಿ, ಕೊಡಿ ಸರ್ ಗಾಡಿ.
1.40ಕ್ಕೆ.
1.40ಕ್ಕೆ.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಡೀಸೆಲ್ಲು.
ಡೀಸೆಲ್, ಆರಾಮಾಗಿ 20+ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು
ಹೌದು, ಎಲ್ಲ ಗಾಡಿ ತೋರಿಸ್ಬಿಟ್ಟು ಓಮಿನಿ ತೋರಿಸಿಲ್ಲ ಅಂದರೆ ವೀಡಿಯೋ ಕಂಪ್ಲೀಟ್ ಆಗಲ್ಲ ಅಂತ ಹೇಳ್ಬೋದು. ಸೊ ಮಾರುತಿ ಸುಜುಕಿ ಓಮಿನಿ ಕೂಡ ಇದೆ ಸರ್, ಡೀಟೇಲ್ ಇದ್ರ ಬಗ್ಗೆ.
ಸರ್. 2014 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 2,40,000 ಕೊಡ್ತೀನಿ ಸರ್.
ಹ್ಞೂ ಹ್ಞೂ
1.5 ಲಕ್ಷ ಲೋನೇ ಆಗ್ಬಿಡುತ್ತೆ.
2,40,000ಕ್ಕೆ.
1.5, 1.70 ತನಕ ಲೋನ್ ಮಾಡ್ಕೊಡ್ತೀನಿ.
ಹ್ಞೂ
ಒಂದು 60-70 ಸಾವಿರ ಕೊಟ್ಟರೆ ಸಾಕು ಡೌನ್ ಪೇಮೆಂಟು, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಓಕೆ, ಎಷ್ಟು ಸೀಟರ್ ಸರ್ ಇದು?
8 seater sir.
Okay, 8 seater Maruti Suzuki Omni ಕೂಡ ಇಲ್ಲಿರುತ್ತೆ.
ಹೌದು
ಸೊ ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ETS ಲಿವಾ, ಅದು ಕೂಡ GD variant. Detail sir ಇದು.
ಸರ್. ಒಳಗಡೆ ಶೋರೂಮ್ ಒಳಗಡೆ ಸಿಲ್ವರ್ ಕಲರ್ ತೋರಿಸಿದ್ದೀನಿ, ಇದು ಗ್ರೇ ಕಲರು.
ಹ್ಞೂ
ಇದು ಬಂದು ಹೇಳ್ತಾ ಇರೋದು ಬಂದು 5.25 ಲಕ್ಷ, 4,75,000ಗೆ 2014 make 15 registration diesel ಗಾಡಿ ಕೊಡ್ತೀನಿ.
ಓಕೆ, ಎಷ್ಟು ಓಡಿರ್ಬೋದು ಸರ್ ಇದು?
1,20,000 ಕಿಲೋಮೀಟರ್ ಓಡಿದೆ.
ಓಕೆ, ಓನರ್ ಸರ್ ಇದು?
Second owner.
Second owner. Loan ಎಷ್ಟವರೆಗೆ ಆಗ್ಬೋದು ಇದಕ್ಕೆ ಲೋನು?
Second owner. ಯಾವುದು? 3.5 ಲಕ್ಷ ಲೋನ್ ಆಗ್ಬಿಡುತ್ತೆ.
3.5 ಲಕ್ಷ ಲೋನ್ ಆಗುತ್ತೆ. ETS ಲಿವಾ ಬೇಡ ಅನ್ನೋರಿಗೆ ETS ಕೂಡ ಇರುತ್ತೆ. ಇದು ಕೂಡ GD variant. Detail sir.
Sir. ಈಗ ಎರಡು ETS ಲೀವಾ ನೋಡಿದ್ರಿ, ಇದು ETS sedan ಗಾಡಿ, ಬರೀ 1,30,000 ಗಾಡಿ ಕಿಲೋಮೀಟರ್ ಓಡಿದೆ.
ಹೌದು. ಹ್ಞೂ
ಸೆಕೆಂಡ್ ಓನರ್ ಗಾಡಿ, ಶೀಲ್ಡ್ ಇಂಜಿನ್ನು, ಸರ್ವಿಸ್ ರಿಕಾರ್ಡ್ ಇದೆ ಇದಕ್ಕೆ.
ಓಕೆ,
ಇದು 5.5 ಲಕ್ಷ ಹೇಳ್ತಾ ಇರೋದು, 5,45,000 ಕೊಡ್ತೀನಿ.
ಮಾಡಲು ಸರ್ ಇದು?
2015.
ಓಕೆ, ಲೋನು ಸರ್ ಇದಕ್ಕೆ?
ಇದಾಗುತ್ತೆ ಸರ್, ಒಂದು 2015 ಅಂದ್ರೆ 4.5 ಲಕ್ಷ ಲೋನ್ ಆಗುತ್ತೆ.
ಓಕೆ, 4.5 ಲಕ್ಷ.
1 ಲಕ್ಷ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಡೌನ್ ಮಾಡ್ಕೊಡ್ತೀವಿ.
ಓಕೆ, 1 ಲಕ್ಷ ಡೌನ್ ಪೇಮೆಂಟಲ್ಲಿ ನೀವೇನಾದರೂ ETS ಹುಡುಕಿದ್ರೆ ETS ಕೂಡ ಇರುತ್ತೆ. ಇಲ್ಲ ಬೇಡ ಲಿವಾ ಬೇಕು ಅನ್ನೋರಿಗೆ ETS ಲಿವಾ ಕೂಡ ಇರುತ್ತೆ. GD variant ಬೇಕಾ ಎಲ್ಲನೂ ಕೂಡ ಸಿಗುತ್ತೆ. ಇಲ್ಲ ಬೇರೆ ಕಲರ್ ಹುಡುಕ್ತಾ ಇದ್ರೆ ಪ್ರತಿಯೊಂದು ಕೂಡ ಇಲ್ಲಿ ಆಪ್ಷನ್ ಸಿಗುತ್ತೆ.
ಹೌದು
ಚೆವ್ರಲೆಟ್ ಆಪ್ಟ್ರಾ, ಅದು ಕೂಡ ಡೀಸೆಲ್ ವೇರಿಯಂಟು, 18-20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಸೆಡನ್ ವೆಹಿಕಲ್ ಅಂತಲೇ ಹೇಳ್ಬೋದು. ಅದು ಕೂಡ ಇದು ಕರ್ನಾಟಕ ಅಂದರೆ K 03 Bangalore state vehicle. Detail sir ಇದು.
ಸರ್, ಇದು 2011 ಮಾಡಲ್ಲು, ಡೀಸೆಲ್ ಗಾಡಿ, ಸೆಕೆಂಡ್ ಓನರು, ಶೀಲ್ಡ್ ಇಂಜಿನ್. ಇದು ಕೂಡ ಸ್ಕ್ಲೆಚ್ ಹೋಗಿತ್ತು, ಸ್ಕ್ಲೆಚ್ ಹೊಸ ಸ್ಕ್ಲೆಚ್ ಹಾಕಿದ್ದೀನಿ. ಗಾಡಿ ತುಂಬ ಚೆನ್ನಾಗಿದೆ. 2.5 ಲಕ್ಷ ಕೊಡ್ತೀನಿ.
2.5 ಲಕ್ಷಕ್ಕೆ.
2 ವರ್ಷಕ್ಕೆ 2011 ಮಾಡಲು, diesel Chevrolet Optra.
Okay, so ನೋಡಿದ್ರಲ್ಲ, ಡೀಸೆಲ್ ವೆಹಿಕಲ್ ನೀವು ಯಾವ್ದಾದ್ರು ಕಡಿಮೆ ಬಜೆಟ್ ಹುಡುಕ್ತಿದ್ರೆ ಅದು ಕೂಡ ಸೆಡನ್ ಬೇಕು ಅನ್ನೋರು ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. Sir Swift.
Sir, 2015 model, single owner, LXI optional variant, ಬರೀ 60,000 ಗಾಡಿ ಓಡಿದೆ.
ಪ್ರೈಸು?
ಒರಿಜಿನಲ್ ಪೇಂಟ್ ಅಲ್ಲಿ ಇದೆ, ಜಸ್ಟ್ ವಾಶ್ ಮಾಡ್ಬೇಕಷ್ಟೇ ಇದು.
ಓಕೆ, ಏನಿದೆ ಸರ್ ಪ್ರೈಸು?
ಸರ್, 4,85,000 ಕೊಡ್ತೀನಿ.
ಓಕೆ, 4,85,000ಕ್ಕೆ.
4,85,000ಗೆ 2015 ಮಾಡಲು, single owner, LXI optional ಗಾಡಿ ಕೊಡ್ತೀನಿ ಸರ್.
ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, 1 ಲಕ್ಷ ರೂಪಾಯಿ ಕೊಡಿ ಸಾಕು.